ಸೂಪರ್ ಇದೆ ಫಿಲಮ್. ಬಟ್ ಸೌಜನ್ಯ ಕೇಸು ಇದೇ ತರ ಆಗ್ಬೇಕು ಖಂಡಿತ. ಆ ಧರ್ಮಸ್ಥಳದ ಎಲ್ಲ ವಿಚಾರ ಹೊರಗಡೆ ಬರ್ಬೇಕು.
ತುಂಬಾ ಖುಷಿ ಅನ್ನೋದಕ್ಕಿಂತ ಮೆಚ್ಕೋಬೇಕು ಸರ್ ಅಜಯ್ ರಾವ್ ಅವ್ರನ್ನ. ಯಾಕೆಂದ್ರೆ ಇಂಥ ಸಿನಿಮಾಗೆ ಬಂಡವಾಳ ಹಾಕಿ ಜನಕ್ಕೆ ಏನಾದ್ರು ತಲುಪಿಸ್ಬೇಕು ಅಂತ ಮಾಡಿದ್ರಲ್ಲ, ತಮಾಷೆ ಮಾತಲ್ಲ ಸರ್. ಯಾರೋ ದುಡ್ಡು ಹಾಕಿ ಯಾರೋ ಮಾಡೋದಾರೆ ಒಂಥರ ಸರ್. ಇವ್ರು ಹೀರೋ ಆಗಿ ಜನಕ್ಕೆ ಹೆಣ್ಮಕ್ಳ ಪರ ನಿಂತ್ಕೊಂಡು ಒಂದು ಸ್ಟ್ಯಾಂಡ್ ತಗೊಂಡು ಇಂಥ ಸಿನಿಮಾ ಕೊಟ್ಟಿದ್ದಾರೆ. ಯಾಕಂದ್ರೆ ರೇಪ್ ಆಗಿ, ಕೊಲೆ ಆಗಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ, ದೊಡ್ಡ ದೊಡ್ಡವ್ರಿಗೆ, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಕೋರ್ಟ್ಗೆ ಹೋದಾಗ ಕೋರ್ಟಲ್ಲಿ ಏನೇ ನಡೆಯುತ್ತೆ, ಅದು ಯಾವ ತರ ಶಿಕ್ಷೆ ಆಗ್ತಿದ್ಯಾ ಇಲ್ವಾ, ಆಗಿಲ್ಲ ಅಂದ್ರೆ ಏನು ಮಾಡ್ಬೇಕು, ಪ್ರತಿಯೊಂದು detail pin to pin detail ಆಗಿ ತೋರಿಸಿ ತುಂಬಾ ಸಂತೋಷ ಆಯ್ತು ಸರ್. ಯಾಕಂದ್ರೆ ಎಲ್ಲ ಆಗ್ತಿದೆ ಸರ್, ರೇಪ್ ಮಾಡಿದವರೆಲ್ಲ ಆರಾಮಾಗಿ ಜೈಲಲ್ಲಿ ಇದ್ದಾರೆ, ಕೆಲವರು ಈಚೆ ಓಡಾಡ್ಕೊಂಡಿದ್ದಾರೆ. ಎಷ್ಟು ಜನ ಎಷ್ಟು ಜನ. ಆದ್ರೆ ಸತ್ತಿರೋ ಫ್ಯಾಮಿಲಿ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ. ಈ ಸಿನಿಮಾದಲ್ಲಿ ಅದ್ ಮಗು ಸತ್ ಕೊಂದಿದ್ದಕ್ಕೆ, ಆ ಮಗು ರೇಪ್ ಮಾಡಿದಕ್ಕೆ, ಆ ತಾಯಿ ಕೊಂದಿದ್ದಕ್ಕೆ ಅವನ್ನೇ ತಪ್ಪು ಅಂತ ಹೇಳಿ ಜೈಲಿಗೆ ಹಾಕಕ್ ಹೋದಾಗ ಒಬ್ಬ ಲಾಯರ್, ನಿಜವಾದ ಲಾಯರ್ ಆದ ಲಕ್ಷಣ ಇದು ಸರ್. ದುಡ್ಡಿಸ್ಕೊಂಡು ಮೋಸ ಮಾಡೋದಲ್ಲ ಸರ್. ಇಂಥ ಲಾಯರ್ಗಳು, ಇಂಥ ಸಿನಿಮಾಗಳು ಬಂದ್ರೆ ನಮ್ ದೇಶ ಉದ್ಧಾರ ಆಗುತ್ತೆ. ತುಂಬಾ ಸಂತೋಷ ಆಯ್ತು ಸರ್. ಮತ್ತೆ ನಮ್ಮ ಸ್ನೇಹಿತರು ವಿನಯ್ ಅಂತ ಇದ್ರಲ್ಲೂ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇವ್ರಿಗೋಸ್ಕರ ನಾನು ಸಿನಿಮಾ ಬಂದಿದ್ದು. ಸಿನಿಮಾ ನೋಡಿ ನಾನು ತುಂಬಾ ಖುಷಿ ಪಟ್ಟೆ ಸರ್. ಮಾತಾಡಿ ವಿನಯ್ ಸರ್.
ನಮಸ್ತೆ, ನನ್ನ ಹೆಸರು ವಿನಯ್ ಅಂತ. ಈ ಸಿನಿಮಾ ನೋಡಿ ತುಂಬಾ ಖುಷಿ ಆಯ್ತು. ಈಗಿನ ಕಾಲದಕ್ಕೆ ಒಂದು ಒಳ್ಳೆ ಟ್ರೆಂಡಿ ಆಗಿರೋ ಸಿನಿಮಾ ಇದು. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಅಜಯ್ ಸರ್ ಅವ್ರ ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಈ ಸಿನಿಮಾದಲ್ಲಿ ನಾನು ಒಂದು ಪೊಲೀಸ್ ಕ್ಯಾರೆಕ್ಟರ್ ಆಕ್ಟ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ.
ಸರ್, ಹೇಗಿದೆ
ಸರ್? ಕನ್ನಡ ಮೂವಿ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಲೆಟರ್ ಒಂದು ಬರೀತಾನಲ್ಲ, ಅದು ಪ್ರೆಸಿಡೆಂಟ್ಗೆ ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ ಸರ್.
ತುಂಬಾ ಚೆನ್ನಾಗಿತ್ತು. ಅಜಯ್ ರಾವ್ ಅವ್ರದ್ದು ಫಸ್ಟ್ ಪ್ರೊಡ್ಯೂಸರ್ ತುಂಬಾ ಚೆನ್ನಾಗಿತ್ತು. ಹಾಗೆ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿತ್ತು.
ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ ಅವ್ರಿಗೆ ಏನ್ ಹೇಳಕ್ ಇಷ್ಟ?
ಏನ್ ಸರ್?
ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ ಅವ್ರಿಗೆ ಏನ್ ಹೇಳಕ್ ಇಷ್ಟ?
ಎಲ್ಲರೂ ಬಂದು ತಪ್ಪದೆ ಮೂವಿ ನೋಡ್ಬೇಕು ಅಂತ ಹೇಳಿ. ಸೂಪರ್ ಅಂದ್ಬಿಡು.
ಸೂಪರ್.
ಆಗುವಂತ ಎಲ್ಲ ಪರಿಣಾಮಗಳನ್ನ ನೋಡಿ ತನ್ನಕ್ ತಾನೇ ಕೋಪ ಮಾಡ್ಕೊಂಡು ಅವನ್ನ ಶೂಟ್ ಮಾಡಿ, ಅದಾದ್ಮೇಲೆ ಒಬ್ಬ ವಕೀಲ ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸ್ಲೇಬೇಕು ಅಂದ್ಬಿಟ್ಟು ಒಳ್ಳೆ ಅದ್ಭುತವಾಗಿ ಕತೆ ಮೂಡಿ ಬಂದಿದೆ. ಎಲ್ಲಾರು ನೋಡ್ಬೇಕು ಈ ಸಿನಿಮಾ ನೋಡಿ ಎಲ್ಲ ಪ್ರೋತ್ಸಾಹ ಮಾಡಿ. ಅದ್ಭುತವಾಗಿ ಮೂಡಿ ಬಂದಿದೆ ಕನ್ನಡ ಸಿನಿಮಾ. ಅಪರೂಪಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿದೆ.